Sukum ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಬೀಟ್ರೂಟ್ ಜ್ಯೂಸ್ ಯಾವ ಥರ ಮಾಡೋದಂತ ಹೇಳ್ತಾ ಇದ್ದೇನೆ, ನೋಡೋಣ ಬನ್ನಿ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಬೀಟ್ರೂಟ್ ನಾನಿಲ್ಲಿ ಸಿಪ್ಪೆ ತೆಗೆದುಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಯಾರೆಟ್, ಹಾಗೆ ಒಂದು ಇಂಚಷ್ಟು ಹಸಿ ಶುಂಠಿ, ಒಂದು ಅರ್ಧ ಲಿಂಬೆಹಣ್ಣು. ಈ ಥರ ನಾನು ಬೀಟ್ರೂಟ್ ಜ್ಯೂಸ್ ಮಾಡಲಿಕ್ಕೆ ಸಾಮಗ್ರಿಗಳನ್ನ ಇಟ್ಕೊಂಡಿದ್ದೇನೆ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾವು ಸಣ್ಣದಾಗಿ ಏನು ಬೀಟ್ರೂಟ್ ಸಿಪ್ಪೆ ತೆಗೆದು ಕಟ್ ಮಾಡಿರ್ತೇವಲ್ಲ, ಅದನ್ನ ಹಾಕ್ಕೋಬೇಕಾಗುತ್ತೆ. ಆಮ್ಯಾಗ ಅದೇ ಥರನ ನಾವು ಕ್ಯಾರೆಟ್ ಸಿಪ್ಪೆ ತೆಗೆದ್ಬಿಟ್ಟು ಇದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೇವಲ್ಲ, ಒಂದು ಪೂರ್ತಿ ಕ್ಯಾರೆಟ್ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಹಾಗೆ ಹಸಿ ಶುಂಠಿ ಒಂದು ಇಂಚಿನಷ್ಟು ನಾನಿಲ್ಲಿ ಹಸಿ ಶುಂಠಿ ಹಾಕ್ಕೋತಾ ಇದ್ದೀನಿ. ಇದೆಲ್ಲ ಹಾಕಿದ ಮೇಲೆ ನಾವು ಇದನ್ನು ರುಬ್ಕೋಬೇಕಾಗತ್ತೆ. ಇದಕ್ಕೆ ನಾನು ಸ್ವಲ್ಪ ಕೋಲ್ಡ್ ವಾಟರ್ ಹಾಕ್ತಾಯಿದ್ದೀನಿ. ಅಂದ್ರೆ ಕೋಲ್ಡ್ ವಾಟರ್ ಹಾಕೋದ್ರಿಂದ ಕಲರ್ ಚೇಂಜ್ ಆಗೋದಿಲ್ಲ, ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಸೊ ಸ್ವಲ್ಪ ನೀರು ಹಾಕಿ ಹಾಕಿ ನಾವು ನೋಡಿ ಈ ಥರ ನುಣ್ಣಗೆ ರುಬ್ಕೋಬೇಕಾಗತ್ತೆ. ರುಬ್ಬಿದ ಮೇಲೆ ಇದನ್ನು ನಾವು ಸೋಸ್ಕೊಳ್ಳೋಣ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ, ಬೀಟ್ರೂಟ್ ಕಲರ್. ಇದು ನ್ಯಾಚುರಲ್ ಕಲರ್ ಆಗಿರೋದ್ರಿಂದ ಈ ಥರ ನಾವು ಜ್ಯೂಸ್ ಮಾಡೋದ್ರಿಂದ ಬೀಟ್ರೂಟಲ್ಲಿರೋ ರಕ್ತಹೀನತೆಯಿಂದ ಬಳಲ್ತಿರೋರಿಗೆ ಈ ಥರ ಬೀಟ್ರೂಟ್ ಜ್ಯೂಸ್ ನಾವು ವಾರಕ್ಕೆ ಒಂದು ಸರಿನಾದರೂ ಕೊಡ್ಬೋದು. ಹಾಗೆ ನಾನು ಇದ್ರ ಜೊತೆ ಕ್ಯಾರೆಟ್ ಏನು ಹಾಕಿದ್ದೇನಲ್ಲ, ಆ ಹಸಿ ಕ್ಯಾರೆಟ್ ತಿನ್ನೋದ್ರಿಂದ ನಮ್ಗೆ ಕಣ್ಣಿನ ಸಮಸ್ಯೆ ಏನಿರುತ್ತಲ್ಲ, ಕಣ್ಣಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಈ ಥರ ನಾವು ಬೀಟ್ರೂಟು ಹಾಗೆ ಕ್ಯಾರೆಟು ಹಾಕಿ ಜ್ಯೂಸ್ ಮಾಡೋದ್ರಿಂದ ನಮ್ಗೆ ಒಂದು ಬೀಟ್ರೂಟಲ್ಲಿರೋ ವಿಟಮಿನ್ ಸಿಕ್ಕಾಗುತ್ತೆ, ಹಾಗೆ ಕ್ಯಾರೆಟಲ್ಲಿರೋ ವಿಟಮಿನ್ ಸಿಕ್ಕಾಗುತ್ತೆ. ನೋಡಿ, ಇದನ್ನು ಇನ್ನೊಂದು ಸಲ ನಾವು ನೀರು ಹಾಕಿಬಿಟ್ಟು ಇದೇನು ಚಟ್ಟ ಇರುತ್ತಲ್ಲ ರುಬ್ಕೊಂಬಿಟ್ಟು ಇನ್ನೊಂದು ಸಲ ನಾವೇನೈತಲ್ಲ ಸೋಸ್ಕೊಳ್ಳೋಣ. ಅಂದ್ರೆ ಅದರಲ್ಲಿರೋ ಪೂರ್ತಿ ನಮ್ಗೆ ಬೀಟ್ರೂಟ್ ಹಾಗೂ ಕ್ಯಾರೆಟಲ್ಲಿರೋ ಅಂಶ ಎಲ್ಲ ಪೂರ್ತಿಯಾಗಿ ಬರುತ್ತೆ. ಈ ಥರ ಎರಡು ಸಲ ರುಬ್ಬಿದ ಮೇಲೆ ನೀಟಾಗಿ ಈ ಥರ ಸೋಸ್ಕೊಂಬಿಡೋಣ. ಸೋಸ್ಕೊಂಬಿಟ್ಟು ಇವಾಗ ನಮ್ಗೆ ಬೀಟ್ರೂಟ್ ಜ್ಯೂಸ್ ಅನ್ನೋದು ಯಾವ ಥರ ರೆಡಿ ಆಗುತ್ತೆ ನೋಡಿ. ಈ ಥರ ಸೋಸಿದ ಮೇಲೆ
ಹಿಮೋಗ್ಲೋಬಿನ್ ಕಡಿಮೆ ಆದವ್ರಿಗೆ ಇದು ತುಂಬ ಒಳ್ಳೆ ಜ್ಯೂಸ್.
ನೋಡಿ, ಈ ಥರ ಜ್ಯೂಸ್ ರೆಡಿ ಆಯಿತು. ಇದು ತುಂಬ ಇವಾಗ ನಮ್ಗೆ ಬಿಸಿಲು ಇರೋದ್ರಿಂದ ಈ ಥರ ನಾವು ತಣ್ಣಗೆ ನಮ್ಗೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ, ಮನೆಯಲ್ಲೇ ಈ ಥರ ಮಾಡೋದ್ರಿಂದ ನಮ್ಗೆ ಇದರಲ್ಲಿರೋ ವಿಟಮಿನ್ನು ಸಿಕ್ಕಂಗಾಗುತ್ತೆ. ಹಾಗೆ ಈ ಬೇಸಿಗೆ ಬಿಸಿಲೂ ಸ್ವಲ್ಪ ನಮ್ಗೆ ತಣ್ಣಗೆ ಅನಿಸುತ್ತೆ. ಇದಕ್ಕೆ ನಾವು ಬೇಕಿದ್ದರೆ ಒಂದು ಅರ್ಧ ಲಿಂಬೆಹಣ್ಣಿನ ರಸ ಹಾಕ್ಕೊಂಬಿಡೋಣ. ಅಂದ್ರೆ ಸ್ವಲ್ಪ ನಮ್ಗೆ ಟೇಸ್ಟ್ ಅನ್ನೋದು ಸ್ವಲ್ಪ ಚೇಂಜ್ ಆಗುತ್ತೆ. ಬೇಕಿದ್ದರೆ ಇದಕ್ಕೆ ನಾವು ಪುಡಿ ಮಾಡಿರೋ ಬೆಲ್ಲನಾದರೂ ಸೇರಿಸ್ಕೋಬೋದು, ಹಾಗೆ ಸಕ್ಕರೆ ಸೇರಿಸ್ಕೋಬೋದು. ನಾನು ಇವತ್ತಿಲ್ಲಿ ಏನು ಸೇರಿಸ್ತಾ ಇಲ್ಲ, ಹಾಗೆ ನ್ಯಾಚುರಲ್ ಆಗಿರುವ ಬೀಟ್ರೂಟ್ ಹಾಗೆ ಕ್ಯಾರೆಟ್ ಜ್ಯೂಸನ್ನು ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನಮ್ಗೆ ಸ್ವಲ್ಪ ತಣ್ಣಗಿರ್ಬೇಕಪ್ಪ ಅಂದ್ರೆ ಇಲ್ಲಿ ಇದಕ್ಕೊಂದು ಸ್ವಲ್ಪ ನಾವು ಐಸ್ ಕ್ಯೂಬನ್ನು ಸೇರಿಸ್ಕೊಳ್ಳೋಣ.
ನೋಡಿ, ಐಸ್ ಕ್ಯೂಬ್ ಸೇರಿಸ್ಕೊಂಡಿದ್ರೆ ನಮ್ಮ ಬಿಸಿಲಲ್ಲಿ ಹೊರಗಿದ್ದ ಬಂದಾಗ ಈ ಥರ ನಾವು ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ದೇಹಕ್ಕೂ ತಂಪು ಅನಿಸುತ್ತೆ. ಹಾಗೆ ನಮ್ಗೆ ಬಿಸಿಲಿಂದ ಬಂದಾಗ ಈ ಥರ ತಣ್ಣಗೆ ಕುಡಿಯೋದ್ರಿಂದ ಸ್ವಲ್ಪ ದಣಿವು ಆರ್ದಂಗೆ ಆಗುತ್ತೆ. ನೋಡಿ, ಈ ಥರ ಜ್ಯೂಸ್ ಮಾಡಿಬಿಟ್ಟು ನಾವು ಗ್ಲಾಸಿಗೆ ಹಾಕಿ ಸರ್ವ್ ಮಾಡ್ತಾ ಇದ್ದೇನೆ ನೋಡಿ. ವಾರಕ್ಕೆ ಒಂದು ಸಲ ಬೆಳಗ್ಗೆ ಈ ಥರ ಒಂದು ಗ್ಲಾಸ್ ಜ್ಯೂಸ್ ಕುಡಿಯೋದ್ರಿಂದ ಹಿಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ. ನೋಡಿ, ಈ ಥರ ಬೀಟ್ರೂಟ್ ಜ್ಯೂಸ್ ಯಾವ ಥರ ಮಾಡೋದಂತ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಜ್ಯೂಸನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸು ಆದವರವರೆಗೂ ಕುಡಿಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇರೋದಿಲ್ಲ. ಹಾಗೆ ವಾರಕ್ಕೊಂದು ಸಲ ಕುಡಿಯೋದ್ರಿಂದ ನಮ್ಗೆ ತುಂಬಾ ಒಳ್ಳೆಯ ಬೆನಿಫಿಟ್ ಇದೆ. Thank you for watching.